So happy to open MAYA'S KUDLA FISH LAND ಅಂತ. ಇದು authentic Mangalore restaurant. What ever ನಿಮಗೆ ಫುಡ್ ಮ್ಯಾಂಗ್ಳೂರಲ್ಲಿ ಸಿಗುತ್ತೆ, ಎಕ್ಸಾಕ್ಟ್ಲಿ ಫುಡ್ ನಿಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿನ ಜನಗಳು ಮ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಫುಡ್ ತಿನ್ಕೊಂಡು ಬಂದು ಇಲ್ಲಿ ನಮಗೆ ಸಿಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ
ನಮಸ್ಕಾರ, ನನ್ನ ಹೆಸರು ವರ್ಷಿಣಿ ಅಂತ. ನಾನು professionally I am an artist and I am a model. ಇವತ್ತು ನಾನು ಮಾಯಾಸ್ ಕುಡ್ಲಾ ಫಿಶ್ ಲ್ಯಾಂಡ್ಗೆ ಬಂದಿದ್ದೆ. It was a beautiful experience. ತುಂಬ ಚೆನ್ನಾಗಿ ಸ್ಟಾಫ್ಗಳು ನಮ್ಮನ್ನ ಟ್ರೀಟ್ ಮಾಡಿದ್ರು. ಬಂದ ತಕ್ಷಣನೇ they were like greeted very open smiley. ಅದು ತುಂಬ ಇಷ್ಟ ಆಯಿತು ನನಗೆ. And the ambience was so like ಮ್ಯಾಂಗ್ಳೂರಿಗೆ ನೀವು ಹೋದರೆ ಹೆಂಗಿರುತ್ತೆ ಹಾಗೆ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ the food ಹೇಳಬೇಕು ಅಂತಂದರೆ ಪಕ್ಕಾ ಅಥೆಂಟಿಕ್ ಮಂಗಳೂರು ಫುಡ್ ಆಗಿರುತ್ತಲ್ಲ ಹಾಗೇನೆ ಇಲ್ಲಿ ನಿಮಗೆ ಪ್ರಾನ್ಸ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಎಲ್ಲ ಥರದ ಇದು ನಿಮ್ಗೆ ಫುಡ್ ಸಿಗುತ್ತೆ. ಬಟ್ ನಾನು ಬಂದು ವೆಜಿಟೇರಿಯನ್ ಆಗಿದ್ರಿಂದ ನಾನು ಟ್ರೈ ಮಾಡಿದ್ದಿಲ್ಲಿ ನೀರು ದೋಸೆ ಟ್ರೈ ಮಾಡಿದೆ, ಪನ್ನೀರ್ ಘೀ ರೋಸ್ಟ್ ಟ್ರೈ ಮಾಡಿದೆ and mushroom pepper dry try ಮಾಡಿದೆ. ಆ್ಯಂಡ್ ಇವ್ರದ್ದು ಒಂದು ಯುನೀಕ್ ಡಿಶ್ ಇತ್ತು, ಯುನೀಕ್ ಡ್ರಿಂಕ್, that was ಏನದು ಮ್ಯಾಂಗೋ ಟ್ವಿಸ್ಟ್ ಅಂತ ಅಂದ್ಬಿಟ್ಟು. It was very good. ತುಂಬ ಟ್ಯಾಂಗಿ ಆ್ಯಂಡ್ ಸ್ವೀಟ್, ತುಂಬ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. And also the staffs were very good. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬ ಕ್ಲೀನ್ ಆ್ಯಂಬಿಯನ್ಸ್ ಇತ್ತು ಆ್ಯಂಡ್ ಸರ್ವಿಸ್ ಕೂಡ ಬೇಗನೆ ಕೊಟ್ಟರು, ತುಂಬ ಕ್ವಿಕ್ಕಾಗಿ ಸರ್ವಿಸ್ ಮಾಡ್ತಾಯಿದ್ರು. And also the price range is so good. ನಿಮಗೆ ತುಂಬ ಹೈ ಅಂತಲೂ ಅನಿಸಲ್ಲ. ತುಂಬ ಕಡಿಮೆ ಪ್ರೈಸ್ ರೇಂಜಲ್ಲಿ ತುಂಬ ಒಳ್ಳೆ ಫುಡ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಾನು ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇರೋದು ನೆಹರು ರೋಡ್, ಕಮ್ಮನಹಳ್ಳಿ, ಬ್ಯಾಂಗ್ಳೂರಲ್ಲಿ. ಈ ಸೈಡ್ ನಿಮ್ಗೆ ಏನೇ ಟ್ರೈ ಮಾಡಬೇಕು ಅಂತಂದ್ರು ಇಲ್ಲಿ ಪಕ್ಕಾ ವಿಸಿಟ್ ಮಾಡಿ.
Exactly Mangalore authentic food ಇಲ್ಲಿ ಸಿಗುತ್ತೆ. And this is my actually restaurant is my passion. Actually I'm an advocate. So restaurant ಮಾಡೋಣ ಅಂತೇಳಿ ತುಂಬ ವರ್ಷದಿಂದ ನನಗೆ ಅನಿಸಿಕೆ ಇತ್ತು. So basic I'm for Mangalore, ಮಂಗ್ಳೂರ್ನವಳೆ ಆಗಿರೋದ್ರಿಂದ ಬ್ಯಾಂಗ್ಳೂರಲ್ಲಿ ಒಂದು ಮಂಗ್ಳೂರು ರೆಸ್ಟೋರೆಂಟ್ ಮಾಡೋಣ ಆ್ಯಂಡ್ ಬ್ಯಾಂಗ್ಳೂರ್ನವ್ರಿಗೆ ಆ್ಯಂಡ್ ಅದರ್ ಉಳಿದವರಿಗೆಲ್ಲ ಮ್ಯಾಂಗ್ಳೂರ್ ಫುಡ್ ಕೊಡೋಣ ಅಂತ ನಂದು ಒಂದು ಇಷ್ಟಪಟ್ಟು ಇದು ರೆಸ್ಟೋರೆಂಟ್ ಮಾಡಿದೆ.
ಮ್ಯಾಮ್, ಅಡ್ವೊಕೇಟ್ ಆಗಿ ಇದು ಈ ಒಂದು ಜವಾಬ್ದಾರಿ ಯಾಕೆ ಅಂತ ಅಂದ್ರೆ ನಿಮ್ಮ ಪ್ಯಾಷನ್ ಅಂತ ಹೇಳಿದ್ರಿ, ಅದು ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಯಾ, ಇನ್ the initial stage ನನ್ನ ಫ್ರೆಂಡ್ ಒಬ್ಬರು ಆಲ್ರೆಡಿ ರೆಸ್ಟೋರೆಂಟ್ ಅವರು ಇದ್ದರೆ, ಅವ್ರು ನನಗೆ ತುಂಬ ಸಪೋರ್ಟ್ ಮಾಡಿದರು. ನಾವು I learn the thing how to run a restaurant, ಹೇಗೆ ಮಾಡೋದು, ಯಾವ ಥರ ರೆಸ್ಟೋರೆಂಟ್ ರನ್ ಮಾಡಬೇಕು ಅಂತೇಳಿ. ನಾವು I am fine with that. So
okay, ಇವತ್ತು
ma'am, ಬ್ಯಾಂಗ್ಳೂರಲ್ಲಿ ಕೋಸ್ಟಲ್ ಫುಡ್ಗೆ ತುಂಬಾ ಕಡೆ ಹೋಟೆಲ್ಸ್ ಇದೆ. ನಿಮ್ಮ ಹೋಟೆಲ್ಗೆ ಯಾಕೆ ಬರಬೇಕು?
ಕೋಸ್ಟಲ್ ಹೋಟೆಲ್ಸ್ ತುಂಬ ಇರ್ಬೋದು, ಬಟ್ ಎಕ್ಸಾಕ್ಟ್ಲಿ ಕೋಸ್ಟಲ್ ಫುಡ್ ಕೊಡ್ತಾರೆ ಹೇಳೋ ಯಾವ ಗ್ಯಾರಂಟಿನೂ ಇರೋಲ್ಲ. ಫಿಶ್ ಕೊಡ್ತಾರೆ, but exactly it is Bangalore ಸ್ಟೈಲಲ್ಲಿ ಮಾಡ್ಬೋದು, ಚೆಟ್ಟಿನಾಡ್ ಸ್ಟೈಲಲ್ಲಿ ಮಾಡ್ಬೋದು. ಬಟ್ ನಮ್ಮಲ್ಲಿ ಏನು ಫುಡ್ ಸಿಗುತ್ತೆ, it is exactly Mangalore style. ಇದರಲ್ಲಿ ಯಾವ ಚೆಟ್ಟಿನಾಡ್ ಸ್ಟೈಲ್ ನಾವು ಮಾಡಲ್ಲ, ಬೇರೆ ಸ್ಟೈಲ್ ಮಾಡಲ್ಲ, ಓನ್ಲಿ ಮ್ಯಾಂಗ್ಳೂರ್ ಸ್ಟೈಲ್ ಫುಡ್ ಮಾಡ್ತೇವೆ. And including chicken also, whatever ಮ್ಯಾಂಗ್ಳೂರಲ್ಲಿ ಸಿಗುತ್ತೆ ಅದೇ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಚಿಕನ್ ಗೀ ರೋಸ್ಟ್ ಸಿಗುತ್ತೆ, ಫಿಶ್ ತವಾ ಫ್ರೈ, ಅಂಜಲ್ ಫ್ರೈ, ತವಾ ಮಸಾಲ, ರವಾ ಫ್ರೈಗಳು and different masala.
ಏನೇನು ಐಟಮ್ ಸಿಗ್ತಾ ಇದೆ ಮೇಡಮ್ ಇಲ್ಲಿ?
And masala also ನಾವು ಸ್ಪೆಷಲಾಗಿ ಇಲ್ಲೇ ಮಾಡಿಬಿಡ್ತೇವೆ. ನಾವು ಯಾವ ಪೌಡ್ರು ಯೂಸ್ ಮಾಡಲ್ಲ, ಪರ್ಟಿಕ್ಯುಲರ್ ಮಸಾಲ ಯೂಸ್ ಮಾಡಿಬಿಟ್ಟೇ ನಾವು ಮಾಡ್ತೇವೆ. ಸೊ ಎಲ್ಲ including all fish and chicken you can try it here.
Madam, ಆನ್ಲೈನಲ್ಲಿ ಏನಾದ್ರು ಬುಕ್ ಮಾಡೋ ಥರ ಆಪ್ಷನ್?
Online ಅಂದರೆ ಸ್ವಿಗ್ಗಿ ಮತ್ತು ಝೊಮ್ಯಾಟೊದಲ್ಲಿ ಆನ್ಲೈನ್ ಬುಕ್ಕಿಂಗ್ ಇದೆ. ಪೀಪಲ್ ದೂರ ಇರುವವರು ಸ್ವಿಗ್ಗಿ ಆನ್ಲೈನಲ್ಲಿ ಬುಕ್ ಮಾಡ್ಬೋದು.
ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ಅಯ್ಯ, ಇದು ಬಂದುಬಿಟ್ಟು Nehru main road, Kammanahalli, Bangalore, MAYA'S KUDLA FISH LAND ಅಂತೇಳಿ. You can search, ಗೂಗಲಲ್ಲೂ ಇದೆ, ಸರ್ಚ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ತುಂಬ ಕಸ್ಟಮರ್ಸ್ ಮ್ಯಾಂಗ್ಳೂರ್ ಫುಡ್ಗೋಸ್ಕರ ಸರ್ಚ್ ಮಾಡ್ಕೊಂಡು ಬರ್ತಾರೆ ಇಲ್ಲಿ.
ಏನಾರು ಆಫರ್ಸ್ ಇಟ್ಟಿದ್ದೀರಾ ಮೇಡಮ್ ಕಸ್ಟಮರ್ಸ್ಗೆ?
ಯಾ, ವೀಕ್ ಡೇಸಲ್ಲಿ ಒಂದೊಂದು ಸರಿ buy one buy two get one free biryani ಇಟ್ಕೊಂಡಿರ್ತೇವೆ. And sometimes ಎರಡು ತಾಲಿ ಬೈ ಮಾಡಿದರೆ ಒಂದು ತಾಲಿ ಫ್ರೀ ಕೊಡ್ತೇವೆ. ಅದು ವೀಕ್ ಡೇಸಲ್ಲಿ, ವೆನಸ್ಡೇಸಲ್ಲೆಲ್ಲ ಕೊಡ್ತೇವೆ.
ಓಕೆ ಮ್ಯಾಮ್, ಈಗ ಲಿಯಾ ಮೇಡಮ್ ನಿಮ್ಮ ಸಪೋರ್ಟ್ ಬಂದಿದ್ದಾರೆ ಇವತ್ತು ನಿಮ್ಮ ಫಿಶ್ ಲ್ಯಾಂಡ್ಗೆ, ಅದ್ರ ಬಗ್ಗೆ ಹೇಳೋದಾದ್ರೆ ಲಿಯಾ ಮೇಡಮ್.
ಯಾ, ರಿಯಾ ಮೇಡಮ್ ನಂದು ಒಳ್ಳೆ ಫ್ರೆಂಡ್. ಸೊ ಅವ್ರು ಯಾವಾಗಲೂ ಬರುವಾಗ ನನಗೆ ಹೇಳ್ತಾ ಇರ್ತಾರೆ, ಮ್ಯಾಮ್ ನಾನು ಬರ್ತೇನೆ, ಫ್ರೆಂಡ್ಸ್ ಬರ್ತಾರೆ, ಸಿನಿ ಆರ್ಟಿಸ್ಟ್ ಬರ್ತಾರೆ, ನಾವು ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತೇನೆ ಅಂತೇಳಿ. So being the friend, she support with me a lot. So ತುಂಬ ಸಪೋರ್ಟ್ ಮಾಡಿದರು. Today also she got two of our friends cine artist ತಗೊಂಡು ಬಂದಿದ್ದಾರೆ. So they also tasted the food, ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆದ್ಯ ನಾಯಕ್ ಅಂತ. ಸೊ ನನಗೆ ಆಥೆಂಟಿಕ್ ಮ್ಯಾಂಗ್ಳೂರ್ ಸ್ಟೈಲ್ ಫುಡ್ ಅಂದರೆ ತುಂಬಾ ಇಷ್ಟ, because ನಾನೊಬ್ಳು ಮ್ಯಾಂಗ್ಳೂರಿಯನ್. ಸೊ ವಾಣಿ ಅವರು ಹೊಸ ರೆಸ್ಟೋರೆಂಟ್ ಓಪನ್ ಮಾಡಿದ್ದಾರೆ. ಆಲ್ಮೋಸ್ಟ್ 4 ಮಂತ್ಸ್ ಆಯಿತು ಓಪನ್ ಆಗಿ. ಇಲ್ಲಿ ಡಿಫ್ರೆಂಟ್ ಆಥೆಂಟಿಕ್ ಫುಡ್ ಸಿಗುತ್ತೆ, ಲೈಕ್ ಮ್ಯಾಂಗ್ಳೂರ್ ಗೀ ರೋಸ್ಟ್ ಇರ್ಬೋದು, prawn ghee roast, prawn tawa fry, anjal fry, ಕಾನೆ fry, ಆಮೇಲೆ ಇದು ಚೈನೀಸ್ ಐಟಮ್ ನೋಡಿದರೆ chicken sesame, all this. Okay, ಇದೆಲ್ಲ ಸಿಗುತ್ತೆ. ಆಮೇಲೆ ಮಂಗಳೂರವರಿಗೆ ಮ್ಯಾಂಗ್ಳೂರ್ ಫುಡ್ ಎಲ್ಲಿ ಸಿಗುತ್ತೋ ಅಂತ ಬೆಂಗಳೂರಲ್ಲಿ ಹುಡುಕ್ತಾ ಇರ್ತಾರೆ. ಸೊ ಎಲ್ಲರೂ ಇಲ್ಲಿ ಬನ್ನಿ. ಟೇಸ್ಟ್ ಅಂತೂ ಸೂಪರ್ ಆಗಿದೆ, ನೋ ಡೌಟ್ ಅಬೌಟ್ it. ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಫುಡ್ ಅಂಡ್ ಟೇಸ್ಟ್ ಮಾಡಿ.
ನಿಮ್ಗೆ ಯಾವ ಫಿಶ್ ಇಷ್ಟ?
ಸೊ ಇದು ಇರೋದು Kammanahalli main road,
Nehru road.
Nehru road.
ನಿಮ್ಗೆ ಯಾವ ಫಿಶ್ ಇಷ್ಟ?
ಹಾಂ.
ನಿಮಗೆ ಯಾವ ಫಿಶ್ ಇಷ್ಟ?
ನಿಮ್ಗೆ ಯಾವ ಫಿಶ್?
ನನಗೆ ಅಂಜಲ್ ನನ್ನ ಫೇವ್ರೆಟ್, because ಅದರಲ್ಲಿ ಥಾರ್ನ್ಸ್ ಇರಲ್ಲ ಅಲ್ವಾ, ಅದಕ್ಕೋಸ್ಕರ. ಮುಳ್ಳಿರಲ್ಲ ಅಲ್ವಾ ಬೇಸಿಕಲಿ, ಅದಕ್ಕೆ ತುಂಬ ಇಷ್ಟ. ಪ್ರಾನ್ ಗೀ ರೋಸ್ಟ್ ಅಂತೂ ನನ್ನ ಫೇವ್ರೆಟ್. ಓಕೆ, ಮಂಗಳೂರವರಿಗೆ ಫಿಶ್ ಫುಡ್ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾ ಇರ್ತಾರೆ ಬೆಂಗಳೂರಲ್ಲಿ. ಸೊ ನಾನು ಯಾವಾಗ ಯಾವಾಗ ಈ ಕಡೆ ಬರ್ತೇನೆ, ಪಕ್ಕಾ ಇಲ್ಲಿ ಬಂದು ಫಿಶ್ ಫುಡ್ ಅನ್ನು ಟೇಸ್ಟ್ ಮಾಡೋಕ್ಕೆ ಇಷ್ಟಪಡ್ತೇನೆ. I would like to thank Liya darling ನನ್ ಕರೆದಿದ್ದಕ್ಕೆ.
ಇಲ್ಲ,
She such a sweetheart.
Thank you, thank you.
So I am so so happy coming to this restaurant. Food ಅಂತೂ ಸೂಪರ್ ಆಗಿದೆ. So yeah, thank you once again.
ಹೆಸರು ಲಿಯಾ ಸ್ಯಾಮ್ಯಲ್ ಅಂತ. ನಾನು ಸೌತ್ ಇಂಡಿಯನ್ ಕಾಸ್ಟಿಂಗ್ ಡೈರೆಕ್ಟರ್. ಇವರೆಲ್ಲ ನನ್ನ ಆರ್ಟಿಸ್ಟ್. ಇವತ್ತು ನಾನು ಬಂದಿರೋದು ನನ್ನ ಫ್ರೆಂಡ್ ವಾಣಿ MAYA'S KUDLA FISH LAND ಅಂತ. Vani is basically a lawyer. ಅವರು ಒಂದು ಅಥೆಂಟಿಕ್ ಮ್ಯಾಂಗ್ಳೂರ್ ಸ್ಟೈಲ್ ಒಂದು ಫಿಶ್ ಲ್ಯಾಂಡ್ ಓಪನ್ ಮಾಡಿದ್ರು. ನಮ್ಮ ಏರಿಯಾದಲ್ಲಿ ಅಕ್ಕಪಕ್ಕ ಇಲ್ಲಿ ಇಲ್ಲ, ನಾನು ಇದೇ ಏರಿಯಾದವಳು. ಸೊ ವಾಣಿ ಸ್ಟಾರ್ಟ್ ಮಾಡಿದ್ರಿಂದ ನಾನು ಫಿಶ್ ಅಂದರೆ ನಂಗೆ ತುಂಬ ಇಷ್ಟ. ನಾನ್ ವೆಜ್ಜಲ್ಲಿ ನಾನು ತಿನ್ನೋದೇ ಫಿಶ್, ಇನ್ನೇನು ತಿನ್ನಲ್ಲ. ಅದು ಏನು ಅಂದರೆ ಬಾಂಗ್ಡಾ ಫಿಶ್ ಅಂದರೆ ತುಂಬ ಇಷ್ಟ. ಇದು ನಂಗೆ ಎಲ್ಲಿ ಸಿಗತ್ತೆ, ತುಂಬ ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ಆವಾಗ ಅವಾಗ ಇಲ್ಲಿ ವಿಸಿಟ್ ಮಾಡಬೇಕು ಇನ್ಮೇಲೆ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಸೊ ಇದು ಎಲ್ಲಿ ಬರುತ್ತೆ ಅಂದರೆ ನೆಹರು ರೋಡ್ ಅಂತ, ಕಮ್ಮನಹಳ್ಳಿ ಮೇಯ್ನ್ ರೋಡ್ ಪಕ್ಕದಲ್ಲಿ ಎಂಪೈರ್ ಇದೆ, ಎಂಪೈರ್ ಪಕ್ಕದಲ್ಲೇ ಇದು ಬರುತ್ತೆ. ಎಲ್ಲರೂ ಬನ್ನಿ, ಅಥೆಂಟಿಕ್ ಮ್ಯಾಂಗ್ಳೂರ್ ಸ್ಟೈಲ್ ಊಟ ಇಲ್ಲಿ ಟೇಸ್ಟ್ ಮಾಡ್ಬೋದು, ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಬೋದು. Thank you ಎಲ್ಲರಿಗೂ, ನಿಮ್ಮೆಲ್ಲರಿಗೂ thanks ಇಲ್ಲಿ ಬಂದಿರೋದಕ್ಕೆ.
Yeah, thank you.
Thank you very much.